ಫ್ರೆಂಡ್ಸ್, ಇವತ್ತಿನ ವೀಡಿಯೋಗೆ ಹೋಗಿ ಮುಂಚೆ ನನಗೊಂದು ಕಮೆಂಟ್ ಬಂದಿತ್ತು. ನಾನು ಅವ್ರ ಕಮೆಂಟನ್ನ ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ. ಅವ್ರದ್ದು ಸುಮಾರು ಒಂದು ವಾರ ಆಯಿತು, ಅವ್ರು ನನಗೊಂದು ವಿಷಯ ಹೇಳಿದ್ರು. ಬಟ್ ಇದಕ್ಕಿಂತ ಮುಂಚೆ ನಾನು ರಕ್ತಚಂದನನ ನನ್ನ ವೀಡಿಯೋಸಲ್ಲಿ ರಕ್ತಚಂದನದ ಲೇಪನ ಅದೆಲ್ಲ ನಾನು ತೋರಿಸಿದ್ದೀನಿ. ನಾನು ರಕ್ತಚಂದನ skin whitening, brightening, uneven skin tone ಮತ್ತು ಡಾರ್ಕ್ ಕಾಂಪ್ಲೆಕ್ಷನ್ಗೆ, ಓಕೆನಾ, ಅದಕ್ಕೆಲ್ಲ ಯೂಸ್ ಮಾಡ್ತೀವಿ ನಾವು ರಕ್ತಚಂದನನ, ರೆಡ್ ಸ್ಯಾಂಡಲ್ವುಡ್ ಪೌಡರ್. ಸೊ ಅವ್ರು ಹೇಳಿದ್ರು, ಹೇಮಾ ಇದರಲ್ಲಿ ಪಿಗ್ಮೆಂಟೇಷನ್ ಹೋಗುತ್ತೆ, ಒಂದು ಟ್ರೈ ಯಾಕೆ ನೀವು ಮಾಡಬಾರ್ದು, ಒಂದು ವೀಡಿಯೋ ಮಾಡಿ ಅಂತ ಹೇಳಿದ್ರು. ಸೊ ನೋಡಿ, ಇದು ಆಯುರ್ವೇದ ಅವರ ರಕ್ತಚಂದನ. ಬೆಳಗ್ಗೆ ತೋರಿಸಿದ್ದೆ ಪ್ರಾಡಕ್ಟು, ಒಬ್ಬರು ಮ್ಯಾಮ್ ಹಾಕಿದ್ರು ನನಗೆ, ಯಾಕೆ ನೀವು ಅದನ್ನು ಇದು ಮಾಡಲಿಲ್ಲ ಅಂತ. ಅದು ಸಂಜೆಗೆ ಹಾಕೋಣ ವೀಡಿಯೋ ಅಂತ ಸುಮ್ಮನೆ ಇದ್ದೆ ಮ್ಯಾಮ್. ಇದೇ ಆ ಪೌಡ್ರ್ ಪ್ರಾಡಕ್ಟು, ಓಕೆನಾ. Next Sujatha Kundura, if I am not wrong, ಏನಾದ್ರು ರಾಂಗ್ ಆದರೆ ಕ್ಷಮೆ ಇರಲಿ ಮ್ಯಾಮ್. ನೀವೇನು ಹೇಳ್ತಿದ್ದೀರಾ ಅಂದರೆ, ನಿಮಗೆ ವರ್ಷ ಎಷ್ಟೋ ವರ್ಷದಿಂದ ಪಿಗ್ಮೆಂಟೇಷನ್ ಇದೆ ಅಂತ ಹೇಳಿದ್ರಿ. ನನಗೆ ಏನಂದರೆ ತುಂಬ ಕಮೆಂಟ್ಸ್ ಇದೆಯಲ್ಲ, ಸೊ ನಾನು ಆ ಟಾಪಿಕ್ನ ಮಾತ್ರ ಮಾತಾಡ್ತೀನಿ. ಆ ಪರ್ಟಿಕ್ಯುಲರ್ ಟಾಪಿಕ್ ನೀವೇನು ಹೇಳಿದ್ರಿ, ನಿಮಗೆ ಸು ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ, ಸೊ ನಾನು ಎರಡು ರೆಮಿಡಿನೂ ಟ್ರೈ ಮಾಡ್ತೀನಿ ಅಂತ ಹಾಕಿದ್ದೀರಾ. ಅಂದರೆ ಜಾಕಾಯಿದು ನಲಪ ಮರಾಡಿದು. ಮ್ಯಾಮ್ ಪ್ಲೀಸ್ ಆ ಥರ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ನಿಮ್ಮ ಸ್ಕಿನ್ ಮೇಲೆ ಜಾಸ್ತಿ ಎಫೆಕ್ಟ್ ಆಗುತ್ತೆ ಅದು. ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಅದೇ ನಿಮ್ಗೆ ನಲಪ ಮರಾಡಿ ಆದರೆ ಅದನ್ನು ಯೂಸ್ ಮಾಡಿ. ಸೊ ಯಾರಿಗೋ ಒಬ್ರಿಗೆ ಎರಡು ಮೂರು ದಿನದಲ್ಲಿ ಹೋಗುತ್ತೆ ಅಂತ ಇವಾಗ ಅವ್ರಿಗೋಯ್ತು ಅಂದರೆ ನನಗೆ ಹೋಗೋಕ್ಕಾಗಲ್ಲ. It depends on the skin type. So ಆದಷ್ಟು ಜಾಸ್ತಿ ಪ್ರೆಷರ್ ಸ್ಕಿನ್ ಮೇಲೆ ಕೊಡಬೇಡಿ, ಓಕೆನಾ. ಅದು ಟೈಮ್ ತೊಗೊಂಡು ಹೋಗುತ್ತೆ, ಟೈಮ್ ಕುಡಿಯೋದಕ್ಕೆ ಫೈನ್. ನಲ್ವತ್ತು ದಿನದಲ್ಲಿ ಎಂಬತ್ತು ದಿನದಲ್ಲಿ ಹೋಗಿರೋದು ನಾನು ವಿಷಯ ಹೇಳಿದೆ ನಿಮಗೆ. ಓಕೆ, ಈ ಟಾಪಿಕ್ನ ಹೇಳ್ತೀನಿ. ಸುಜಾತ ಮ್ಯಾಮ್ ಹೇಳ್ತಾ ಇದ್ದೀನಿ ನಾನು. ಮತ್ತು ಹೇಮಲತಾ ಮ್ಯಾಮ್ ಹೇಳ್ತಿದ್ದಾರೆ, ಮ್ಯಾಮ್ ಅದ್ರದ್ದು ನಾನು ಸ್ವಲ್ಪ ಯೋಚನೆ ಮಾಡಬೇಕು ಮ್ಯಾಮ್, ಯಾಕಂದರೆ ನಾನು ಸಡನ್ನಾಗಿ ಅದನ್ನು ಬಿಟ್ಟು ಇದನ್ನು ಮಾಡಿಸ್ಕೊ ಅನ್ನೋದ್ರಲ್ಲಿ ಎಷ್ಟು ಕರೆಕ್ಟು ಎಷ್ಟು ತಪ್ಪು ಅಂತ ನಂಗೆ ಗೊತ್ತಿಲ್ಲ. ಸೊ ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಇದನ್ನು ಥಿಂಕ್ ಮಾಡಬೇಕು. One or two days you don't mind, sorry for that. ನಾನು ಜಸ್ಟ್ ಸ್ವಲ್ಪ ಥಿಂಕ್ ಮಾಡ್ತೀನಿ, ಓಕೆನಾ. ಈ ವಿಷಯ ಕ್ಲಿಯರ್ ಮಾಡಿದ್ದೀನಿ ಮ್ಯಾಮ್. ಸುಜಾತ ಮ್ಯಾಮ್ ದಯವಿಟ್ಟು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೋಗಬೇಡಿ, ನಿಮ್ಮ ಸ್ಕಿನ್ನು ಆಮೇಲೆ ಪ್ರಾಬ್ಲಮ್ ಆಗುತ್ತೆ, ಓಕೆನಾ. ನೆಕ್ಸ್ಟು ಇವತ್ತು ಅವ್ರು ಹೇಳ್ದಂಗೆ ನಾನು ಇದನ್ನು ರೋಸ್ ವಾಟ್ರು, ಹಾಲು ಎಲ್ಲದರಲ್ಲೂ ಮಿಕ್ಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದು ಬ್ಲಿಮಿಷಸ್ಸು, ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು ಮತ್ತು ಡಾರ್ಕ್ ಸ್ಕಿನ್ ಟೋನ್ ಇರೋರು, ಬಟ್ ಪಿಗ್ಮೆಂಟೇಷನ್ ಅವರು ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ ಮ್ಯಾಮು. ಸೊ ಒಂದು ಟ್ರೈ ಕೊಡಿ ಹೇಮಾ ಅಂತ ಹೇಳಿದ್ದಾರೆ. ಸೊ ನಾನು ಆಲ್ಮೋಸ್ಟ್ ಎಲ್ಲ ನನ್ನ ವೀಡಿಯೋಸಲ್ಲಿ ನಾನು ರಕ್ತಚಂದನ ಯೂಸ್ ಮಾಡ್ತಿದ್ದೆ, ಬಟ್ ಈ ನಡುವೆ ಯೂಸ್ ಮಾಡ್ತಿಲ್ಲ ಅಷ್ಟೇ. ಬಟ್ ಪ್ರೀವಿಯಸ್ ವೀಡಿಯೋಸಲ್ಲಿದೆ. ಇದನ್ನು ಯಾವ ರೀತಿ ಮಾಡಿದೆ ಅಂತ ಇವತ್ತಿನ ವೀಡಿಯೋಲಿ ನೋಡ್ಕೊಂಡು ಬನ್ನಿ. ನಾನು ಬೆಳಗ್ಗೆ ವೀಡಿಯೋಲಿ ನಿಮಗೆ ಹೇಳಿದೆ ಆಯುರ್ವೇದ ಅವರ ರಕ್ತಚಂದನ ಏನಕ್ಕೆ ಯೂಸ್, ಇದು ಪಿಗ್ಮೆಂಟೇಷನ್ಗೂ ವರ್ಕ್ ಆಗುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಬನ್ನಿ ಇವತ್ತಿನ ವೀಡಿಯೋ. ಇವತ್ತು ನಾನು ತೊಗೊಂಡಿರೋದು ಆಯುರ್ವೇದ ಅವರ ಹರ್ಬಲ್ಸ್ ಅವರ ರೆಡ್ ಸ್ಯಾಂಡಲ್ ಪೌಡರ್. ನಾನು ಇವಾಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಕೈಗೂ ಯೂಸ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನೀವು ಇದಕ್ಕೆ ಹಾಲು ಹಾಕ್ಬೋದು, ಓಕೆ, ಹಾಲು ಹಾಕ್ಬೋದು ಮತ್ತು ರೋಸ್ ವಾಟ್ರ್ ಹಾಕ್ಬೋದು ಮಿಕ್ಸ್ ಮಾಡೋದಕ್ಕೆ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ಯಾಂಡಲ್ವುಡ್ ಪೌಡ್ರ್ಗಿನ್ನ ಕಾಸ್ಟ್ಲಿ ಅಂತ ಹೇಳ್ತಾರೆ ಇದು.
ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಒಳ್ಳೆ ನಿಮಗೆ ಇದು ಕೆಮ್ಮಣ್ಣು ಬರುತ್ತಲ್ಲ, ಆ ಟೈಪ್ ಇರುತ್ತೆ. ಹಾಲು ಬೇಕಾದರೂ ಹಾಕ್ಕೊಳ್ಬೋದು. ಫಸ್ಟು ಫೇಸ್ಗೆ ಅಪ್ಲೈ ಮಾಡಿಬಿಡ್ತೀನಿ, ಆಮೇಲೆ ಹ್ಯಾಂಡ್ಸ್ಗೆ ತೋರಿಸ್ತೀನಿ ನಿಮಗೆ, ಓಕೆನಾ? ಅಪ್ಲೈ ಮಾಡಿ ನೋಡಿ ಈ ಥರ. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು, one or two drops, yes, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದನ್ನು ರೋಸ್ ವಾಟ್ರಲ್ಲಾದರೂ ಕಲಿಸ್ಬೋದು, ನೀರಲ್ಲಿ ಕಲ್ಸೋಕೆ ಹೋಗಬೇಡಿ, ಹಾಲಲ್ಲಿ ಕಲಿಸ್ಕೊಳ್ಳಿ, ಓಕೆನಾ? ಸೊ ಇದು ಸ್ವಲ್ಪ ಹೊತ್ತು ಬಿಟ್ಟರೆ ಗಟ್ಟಿಯಾಗೋಗುತ್ತೆ. ಗಟ್ಟಿ ಇನ್ the sense ಕೆಮ್ಮಣ್ಣು ನೋಡಿದ್ದೀರಲ್ಲ, ಸೊ ಕೆಮ್ಮಣ್ಣು ಫಾರ್ಮೇಟ್ ಇದು. ಇದು ಕೈಗೂ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಬೇಕು. ಪ್ಯಾಚ್ ಟೆಸ್ಟ್ ಇಲ್ಲದೆ ಆಯುರ್ವೇದಿಕ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಬನ್ನಿ ಇದನ್ನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಸೈಮಲ್ಟೇನಿಯಸ್ಸಾಗಿ ಕೈಗೂ ಅಪ್ಲೈ ಮಾಡ್ಕೊಳ್ತೀನಿ. ಇಲ್ಲಿ ಎರಡಿದೆ, ಒಂದು ಕೈಗೆ ಇದನ್ನು ಅಪ್ಲೈ ಮಾಡ್ತೀನಿ. ನಾನು ನಿನ್ನೆ ಪೌಡ್ರ್ ಮಾಡಿದ್ನಲ್ಲ, ಮಸೂರ್ ದಾಲು, ಕಾಫಿ ಪೌಡ್ರು, ಅರಿಶಿನ ಮತ್ತು ಬೇಸನ್ನು, ಅದನ್ನು ಒಂದು ಕೈಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ that ನೀವು ಹೇಳಬೇಕು ನನಗೆ ಯಾವುದು ಬೆಸ್ಟ್ ಆ್ಯಂಡ್ ಬೆಟರಾಗಿ ವರ್ಕ್ ಮಾಡ್ತಿದೆ ಅಂತ, ಓಕೆನಾ? ಸೊ ನಾನು ನಿನ್ನೆ ಸ್ವಲ್ಪ ಎತ್ತಿಟ್ಟಿದೆ ಇದು ಡಿ ಟ್ಯಾನ್ ಸ್ಕಿನ್ ವೈಟ್ನಿಂಗ್ಗೆ ಅಂತ ಹೇಳಿದ್ನಲ್ಲ, ಟಾಪ್ ಮೋಸ್ಟ್ ನೋಡಿ ಕಲಿಸ್ಕೊಂಡಿದ್ದೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫೇಸಲ್ಲಿ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಇರಲಿ ಅದು, ಅಷ್ಟೊತ್ತಿಗೆ ಇದನ್ನು ಮಾಡಿಬಿಡ್ತೀನಿ ಹ್ಯಾಂಡ್ಸ್ ಪಾಲಿಶಿಂಗ್. ಫಸ್ಟು ಇದನ್ನು ಅಪ್ಲೈ ಮಾಡ್ಕೊಳ್ತೀನಿ, ಓಕೆನಾ? ಇಲ್ಲ, ಫಸ್ಟ್ ಇದು ರೆಡ್ ಸ್ಯಾಂಡ್ಲ್ವುಡ್ ಹಾಕ್ಕೊಳ್ತೀನಿ, ಫುಲ್ಲು ಹಾಕ್ಕೊಂಡ್ಬಿಡ್ತೀನಿ. ಯಾವುದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ನೋಡೋಣ. ಕಾಣ್ತಿದೆಯಾ? ಈಸಿ ಅಪ್ಲೈ ಮಾಡೋದು. ಓಕೆ, ನೋಡಿ, ಇದೊಂದು ಸೆಮಿ ಡ್ರೈ ಆಗಲಿ, ಓಕೆನಾ? ಈ ಕೈಗೂ ಅಪ್ಲೈ ಮಾಡ್ಕೊಳ್ತೀನಿ. ಕೈಯೇನು ಕಲರ್ ಆಗಲ್ಲ ಫ್ರೆಂಡ್ಸ್, ಕೈಯೇನು ಕಲರ್ ಆಗಲ್ಲ ನಿಮಗೆ, ಓಕೆನಾ? ನೆಕ್ಸ್ಟ್ ಇದನ್ನು ತೊಗೊಳ್ತೀನಿ, ಕಾಫಿ ಪೌಡರು. ಈಗ ಅಪ್ಲೈ ಮಾಡ್ತೀನಿ. ಯಾವುದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತ ನೋಡೋಣ ಅಂತ. ಐದರ್ ಇದಾ ಅದ. ಇದು ಇನ್ನೂ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೇಗ್ನೆನ್ಸು. ಆ ಕಾಫಿ ಪೌಡರು, ಆ ಕಸ್ತೂರಿ ಅರಿಶಿನ, ಆ ಬೇಸನ್ನು, ಮಸೂರ್ ದಾಲು ನಾವು ಹಾಕಿದ್ವಲ್ಲ, ನನಗೆ ಸ್ಮೆಲ್ಲು ಹೆಂಗಿದೆ ಅಂದರೆ ಕಾಫಿ ಡಾಮಿನೇಟಿಂಗ್ ಆಗಿದೆ ಇದರಲ್ಲಿ. ಇದು ಫುಲ್ ಹಾಕಿದ್ದೀನಿ, ಪ್ಲಸ್ ಇಲ್ಲೂ ಹಾಕ್ಕೊಳ್ತೀನಿ. ಓಕೆ, ಇದೊಂದು ವಾಶ್ ಮಾಡ್ಕೊಂಬಿಡ್ತೀನಿ ನಾನು ಫ್ರೆಂಡ್ಸ್. ಇದೆರಡು ಡ್ರೈ ಆಗಲಿ, ಫುಲ್ ಡ್ರೈ ಅಲ್ಲ, ಸ್ವಲ್ಪ ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ವೈಪ್ ಮಾಡ್ತಾಯಿದ್ದೀನಿ ಈಗ. ಓಕೆನಾ? ನೀಟಾಗಿ ವಾಶ್ ಮಾಡ್ಕೊಂಬಿಡ್ತೀನಿ ಒಂದ್ಸಲ. ನೋಡಿ ಯಾವ ರೀತಿ ಬಂದಿದೆ. ಅದೇ ಥರ ಇಲ್ಲಿ ನೋಡಿ, ಇದನ್ನು ಸ್ಕ್ರಬ್ ಮಾಡಿ ತೆಗಿಬೇಕು ಅಂತ ಹೇಳಿದೆ ನಾನು ನಿಮಗೆ ನೆನ್ನೆ. ಇದನ್ನು ಸ್ಕ್ರಬ್ ಮಾಡಿ ನಾವು ವಾಶ್ ಮಾಡಬೇಕಾಗತ್ತೆ, ಡೈರೆಕ್ಟಾಗಿ ಆಗಲ್ಲ. ನೋಡಿ, ಈಗ ವಾಶ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನನಗೆ ನೀವು ಹೇಳಿ ಯಾವುದು ಬೆಸ್ಟ್ ಬೆಟರ್ ಆಗಿದೆ ಅಂತ. ಇದಾ ಇದಾ ಎರಡೂ ಈಕ್ವಲ್ ಆಗೇ ಇದೆ, ಓಕೆನಾ? ಇದು ಹೋಮ್ ಮೇಡು, ಇದು ಅಂಗಡಿದು. ಬನ್ನಿ, ಇವಾಗ ಫೇಸ್ದು ಡ್ರೈ ಆಗಿದೆ, ರಿಮೂವ್ ಮಾಡ್ತೀನಿ. ಹ್ಯಾಂಡ್ಸ್ದು ಹೇಳಿ ನನಗೆ, ಸ್ಕಿನ್ ವೈಟ್ನಿಂಗ್ ಹೋಮ್ ಮೇಡಾ ಅಥವಾ ನಮ್ಮ ರಕ್ತಚಂದನನ ಯಾವುದು ವರ್ಕ್ ಆಗಿರೋದು? ಇದು ರಕ್ತಚಂದನ, ಇದು ಹೋಮ್ ಮೇಡ್. ಇದರಲ್ಲಿ ಯಾವುದು ಫಿಲ್ಟರ್ ಇಲ್ಲ, ನೋ ಫಿಲ್ಟರ್ಸ್. ಕೆಲವ್ರು ಹಾಕ್ತಾರೆ ಫಿಲ್ಟರ್ ಅಂತ, ಅವ್ರಿಗೆ ಹೇಳ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್? ಈಗ ನೋಡಿ, ಇದು ಡ್ರೈ ಆಗಿದೆ ಸುಮಾರಷ್ಟು. ಸೊ ಈ ಥರ ನೋಡಿ, ಫುಲ್ ಡ್ರೈ ಆಗೋಕ್ಕೆ ಮುಂಚೆ ತೆಗೆದುಬಿಡಿ. ಆಮೇಲೆ ಪ್ಯಾಚ್ ಟೆಸ್ಟ್ ಮಾಡಿ ಬಿಫೋರ್ ಯೂಸ್, ಅದು ಮಸ್ಟು. ಅಕಸ್ಮಾತ್ ಏನಾರು ಅಕಸ್ಮಾತ್ ಏನಾರು ಡ್ರೈ ಆಯಿತು ಅಂದರೆ ನೋಡಿ, ಈ ಥರ ನೀರು ಹಾಕ್ಕೊಂಡು ವೆಟ್ ಮಾಡ್ಕೊಂಡು ವೆಟ್ ಮಾಡ್ಕೊಂಡು ತಕ್ಕೊಳ್ಳಿ. ಒಂದೇ ಸಲ ಎಳೆದ್ರೆ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಬಟ್ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು.
ನೋಡಿ, ಈ ಥರ ಗ್ಲೋ ಯಾವ ರೀತಿ ಬರುತ್ತೆ ನೋಡಿ. ಬ್ಲಿಮಿಷಸ್ಸು, ಟ್ಯಾನು, ಇವಾಗ ಅವ್ರು ಹೇಳ್ದಂಗೆ ಪಿಗ್ಮೆಂಟೇಷನ್ನು, ಓಕೆನಾ? ಅಂಥದಕ್ಕೆಲ್ಲ ರಾಮಬಾಣ. ಫ್ರೆಂಡ್ಸ್ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ತುಂಬ ಚೆನ್ನಾಗಿದೆ. ನಾನು ಮೊದಲೆಲ್ಲ ಇದನ್ನೇ ರಕ್ತಚಂದನ ಜಾಸ್ತಿ ಯೂಸ್ ಮಾಡ್ತಿದ್ದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ರಕ್ತಚಂದನ, ಕೆಂಪು ಸ್ಯಾಂಡ್ಲ್ವುಡ್ ಪೌಡರ್ ಅದಾಗಲಿ, ನಮ್ಮ ಸ ಶ್ರೀಗಂಧ ಆಗಲಿ, ಅಬ್ಸಲ್ಯೂಟ್ಲಿ ಹೇಳ್ತಿದ್ದೀನಿ, ಏನಂತೀವಿ, ಮ್ಯಾಜಿಕ್ ಕ್ರಿಯೇಟ್ ಮಾಡ್ತವೆ. ಬಟ್ ಪ್ಯಾಚ್ ಟೆಸ್ಟಲ್ಲಿ ನಿಮ್ಗೆ ಪಾಸ್ ಆಗಬೇಕದು, ಓಕೆನಾ? ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಕೊಟ್ಟು ತ್ರೀ ಲಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ಒಬ್ರಿಗೆ ಎರಡೂ ಯೂಸ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಹೇಮಲತಾ ಮ್ಯಾಮ್ಗೆ ಸ್ವಲ್ಪ ಟೈಮ್ ಕೇಳಿದ್ದೀನಿ, ನಾನು ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ನೋಡೋಣ, ನಾನು ಯಾವ ರೀತಿ ಅದನ್ನು ಇದು ಮಾಡ್ಬೋದು, ಬಗೆಹರಿಸ್ಬೋದು ಆ ಪ್ರಾಬ್ಲಮ್ನ ಅಂತ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಏನು ಮಾಡಲ್ಲ, ಹೋಗ್ಬಲ್ಲ. Thank you.